ನಮಸ್ಕಾರ, ಇದು ಮಧ್ಯಾಹ್ನದ ಸುದ್ದಿ ವಿಶ್ಲೇಷಣೆ ಅಥವಾ ನ್ಯೂಸ್ ಅಂಡ್ ವ್ಯೂಸ್. ಒಂದು ಕಡೆ ಸುದ್ದಿಯನ್ನು ತಮಗೆ ತಲುಪಿಸೋದು, ಹಾಗೆ ಸುದ್ದಿಯನ್ನು ವಿಶ್ಲೇಷಿಸುವ ಯತ್ನ ನಡೆಸೋದು, ಸುದ್ದಿಯ ಹಿಂದಿನ ಸುದ್ದಿ ಏನಿದೆ ಅನ್ನೋದನ್ನು ಹೆಕ್ಕಿ ತೆಗೆದು ತಮಗೆ ತಲುಪಿಸುವಂತ. ಎಸ್, ಇವತ್ತು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಅದು ಏನು, ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಹತ್ಯಾಕಾಂಡ. ಈ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಖಂಡಿಸುವ ತೀರ್ಮಾನವನ್ನು ತೆಗೆದುಕೊಂಡಿದೆ ಭದ್ರತಾ ಮಂಡಳಿ. ಅದರ ಜೊತೆಗೆ ಈ ಒಂದು ಘಟನೆಗೆ ಕಾರಣರಾದವರು ಮತ್ತು ಅದರ ಹಿಂದಿದ್ದವರನ್ನ ಬಂಧಿಸಿ ಶಿಕ್ಷಿಸಲೇಬೇಕು ಅನ್ನೋ ಮಾತನ್ನ ಹೇಳಿದೆ. ಇದು ಒಂದು ಸುದ್ದಿ. ಇನ್ನೊಂದು ಸುದ್ದಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ್ದಾರೆ. ಅವರು ಮಾತನಾಡಿ ಒಂದು ಸ್ಪಷ್ಟವಾದ ವಿಚಾರವನ್ನ ಹೇಳಿದ್ದು, ಈ ಒಂದು ದಾಳಿಗೆ, ಪೆಹಲ್ಗಾಮ್ದಲ್ಲಿ ನಡೆದ ಈ ದಾಳಿಗೆ ಕಾರಣ ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಜೊತೆಗೆ ಇನ್ನೂ ಕೆಲವು ಪ್ರಶ್ನೆಗಳು ಕೇಳಿದ್ದಾರೆ, ಅದ್ರ ಬಗ್ಗೆ ಕೂಡ ಮಾತನಾಡೋಣ. ಅವರು ಕೇಂದ್ರದ ವೈಫಲ್ಯದ ಬಗ್ಗೆ ಕೂಡ ಸಿದ್ದರಾಮಯ್ಯ ಇವತ್ತು ಮೈಸೂರಿನಲ್ಲಿ ಮಾತನಾಡಿದರು. ಮತ್ತೊಂದು, ನಮ್ಮ ಗಡಿ ಆಚೆ ಪಾಕಿಸ್ತಾನದಲ್ಲಿ ಒಂದು ರೀತಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯುದ್ಧ ಏನಿದೆ, ಈ ಯುದ್ಧ ಏನು ಮಾಡುತ್ತೆ ತಮ್ಮ ದೇಶಕ್ಕೆ ಅನ್ನೋದು ಈಗಾಗಲೇ ಬೈಲ್ಯಾಟ್ರಲ್ ರಿಲೇಷನ್ಗಳು ಮುಗಿದೋಗಿದೆ, ಬಾಗಿಲು ಮುಚ್ಚಲಾಗಿದೆ. ಜಲ ಒಪ್ಪಂದ ಏನಿದೆ ಅದು ಹೊರಟೋಗಿ ಜಲ ದಿಗ್ಬಂಧನವೋ ಜಲಯುದ್ಧವೋ ಪ್ರಾರಂಭ ಆಗಿದೆ. ಅದಕ್ಕಾಗಿ ಭುಟ್ಟೋ ಏನಿದ್ದಾರೆ, ಬಿಲಾವಲ್ ಭುಟ್ಟೋ ಅವರು ಪ್ರತಿಕ್ರಿಯೆಗೆ ನೀಡಿದ್ದಾರೆ. ಅದು ಭಯದಿಂದ ನೀಡಿದ್ದೆ, ಏನು ನೀಡಿದ್ದೆ, ಅವರ ಏನು ಹೇಳಿದ್ರು ಅದ್ರ ಬಗ್ಗೆ ನೋಡೋಣ. ಸೊ ಮೊದಲು ವಿಶ್ವಸಂಸ್ಥೆಗೆ ಬರ್ತೇನೆ. ಮೊದಲನೇದಾಗಿ ವಿಶ್ವಸಂಸ್ಥೆ ಹಲ್ಲಿಲ್ಲದ ಒಂದು ಸಂಸ್ಥೆ, ಹಲ್ಲೇ ಇಲ್ಲ ಅದು. ಮತ್ತು ವಿಶ್ವವನ್ನು ರಿಪ್ರೆಸೆಂಟ್ ಮಾಡುತ್ತೆ ಅಂತ ನಾನು ನಂಬಿಲ್ಲ. ಭದ್ರತಾ ಮಂಡಳಿ ಇಂಪಾರ್ಟೆಂಟ್ ಫೋರಮ್. ಭದ್ರತಾ ಮಂಡಳಿಯಲ್ಲಿ ಯಾವ್ಯಾವ ದೇಶಗಳಿವೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಮೆರಿಕ ಇದೆ, ಇಂಗ್ಲೆಂಡ್ ಇದೆ, ಚೀನಾ ಇದೆ ಅಲ್ವಾ, ರಷ್ಯಾ ಇದೆ, ಫ್ರಾನ್ಸ್ ಇದೆ. ಸೊ ಈ ದೇಶಗಳ ಈ ಒಂದು ಭದ್ರತಾ ಮಂಡಳಿ ಏನಿದೆ ಒಂಥರ ಯಾವಾಗಲಾದ್ರೂ ಅಷ್ಟೇ ಅದಕ್ಕೊಂದು ಹಲ್ಲೇ ಇಲ್ಲ. ಅದ್ರ ಜೊತೆಗೆ ಆಫ್ರಿಕನ್ ಕಂಟ್ರಿಗಳು, ಚೀನಾವನ್ನು ಬಿಟ್ಟರೆ ಏಷ್ಯಾದ ಕಂಟ್ರಿಗಳ ರಿಪ್ರೆಸೆಂಟೇಷನ್ ಕೂಡ ಅಲ್ಲಿಲ್ಲ. ಸೊ ಇದು ಆದ್ದರಿಂದ ಭದ್ರತಾ ಮಂಡಳಿಯನ್ನು ವಿಸ್ತರಿಸಬೇಕು ಅನ್ನೋದು ನಡೀತಾ. ಅದ್ರ ಜೊತೆಗೆ ನಾನು ಅದನ್ನು ಹಲ್ಲಿಲ್ಲದ ಸಂಸ್ಥೆ ಅಂತ ಕರೆದೇನೆ. ಇದುವರೆಗೆ ಎಲ್ಲೋ ಒಂದು ಕಡೆ ಗಲಾಟೆ ಆದರೆ ಏನಾದರೂ ವಿಶ್ವಸಂಸ್ಥೆ ಸೈನ್ಯವನ್ನು ಕಳಿಸುತ್ತೆ ಯಾವುದೋ ದೇಶದ ಬಿಟ್ಟುಬಿಟ್ರೆ ಪ್ರಮುಖ ವಿಚಾರಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಅದಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ವರ್ಲ್ಡ್ ಡಿವೈಡ್ ಆಗಿದೆ. ಒಂದು ಕಡೆ ಅಮೇರಿಕ ಇದೆ, ಇನ್ನೊಂದು ಕಡೆ ಚೀನಾ ಇದೆ. ಈಗ ಮೊದಲು ಅಮೇರಿಕ ರಷ್ಯಾ ಆಯಿತು, ಅವ್ರ ನಡುವೆ ಒಂದು ಇದರ ಯುದ್ಧ ನಡೀತಾನೆ ಇತ್ತು. ಆದರೆ ಈಗ ಅದು ಚೇಂಜ್ ಆಗಿದೆ. ಚೇಂಜ್ ಆಗಿರುವ ಮೂಲಕ ಅಮೇರಿಕ ಮತ್ತು ಚೀನಾದ ನಡುವೆ ತೀವ್ರ ಪೈಪೋಟಿ ಇದೆ.
ಚೀನಾ ಪ್ರಬಲವಾಗಿ ಎದ್ದು ನಿಲ್ತಾ ಇದೆ, ಆರ್ಥಿಕತೆ ಬೆಳೆದಿದೆ China. China is most powerful ನಾ. ಸೊ ಆ ಕಾರಣ ಈ ಎರಡು ವ್ಯತ್ಯಾಸ ಇದೆ. ಇದನ್ನ ಮೀರಿ ಯಾವುದೋ ತೀರ್ಮಾನ ಭದ್ರತಾ ಮಂಡಳಿ ಯಾಕೆ ತಗೊಳಕ್ಕಾಗಲ್ಲ ಅಂದರೆ, ಚೀನಾ ಎಂದಿದ್ರೂ ಕೂಡ ಪಾಕಿಸ್ತಾನದ ದೋಸ್ತ್ ಅಲ್ವಾ, ದೋಸ್ತರನ್ನ ಬಿಟ್ಕೊಡಲ್ಲ. ಆದ್ರೆ ಚೀನಾ ಇನ್ನೊಂದು ಗುಣವನ್ನು ನಾವು ಗಮನಿಸಬೇಕು. ಚೀನಾ ಒಂದು ಮಿತಿಯನ್ನ ಮೀರಿ ಬೆಂಬಲವನ್ನು ಕೊಡಲ್ಲ. ಆದರೆ ಈಗ ಕೆಲವು ವಿಚಾರಗಳು ಏನು ವ್ಯಕ್ತ ಆಗ್ತಿವೆ ಅಂದರೆ, ನೇರವಾಗಿ ಒಂದೊಮ್ಮೆ ಪಾಕಿಸ್ತಾನ ಭಾರತದ ನಡುವೆ ಯುದ್ಧ ಆದರೆ, ಸೊ ಚೀನಾ ನೇರವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ನೀಡಲ್ಲ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಯಾಕಂದ್ರೆ ಅದು ವ್ಯಾಪಾರ ಇದೆ ಭಾರತದಲ್ಲಿ $100 ಬಿಲಿಯನ್. ಆದರೆ ಈ ಸೈಬರ್ ಅಟ್ಯಾಕ್ ಇದೆ ನೋಡಿ, ಇವತ್ತಿನ ಯುದ್ಧದಲ್ಲಿ ಬಹಳ ಮುಖ್ಯವಾದ್ದು ಸೈಬರ್ ಅಟ್ಯಾಕ್. ಈ ಸೈಬರ್ ತಂತ್ರಜ್ಞಾನದಲ್ಲಿ, ಹ್ಯಾಕಿಂಗ್ನಲ್ಲಿ ಪ್ರತಿಯೊಂದರಲ್ಲಿ ಚೀನಾ is most powerful. ಆ ಕೆಲಸದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡ್ಬೋದು ಅಂತ. ಯಾಕಂದರೆ ಈ ಸಲ ಈಗಿನ ಯುದ್ಧ ಆದರೆ ಟ್ರೆಡಿಷನಲ್ ಯುದ್ಧಗಳಲ್ಲ, ಈಗ ಯುದ್ಧ ನಡೆಯುವ ರೀತಿ ಬೇರೆ. ಅದು ಟೆಕ್ನಾಲಜಿ, ನ್ಯೂ ಟೆಕ್ನಾಲಜಿಗಳನ್ನು ಬಳಸಲಾಗುತ್ತೆ. So cyber is the most important thing, internet is the most important thing. So ಅಂಥ ಸಿಚುವೇಶನಲ್ಲಿ ಸೈಬರ್ ಅಟ್ಯಾಕ್ ಏನಾದರೂ ಪ್ರಾರಂಭ ಮಾಡಿದರೆ ಆವಾಗ ಅದು ಅಪಾಯಕಾರಿಯಾದದ್ದು ಅಂತ ವಿಶ್ಲೇಷಕರೇ ಹೇಳ್ತಾರೆ. ಭಾಳ ಮಟ್ಟಿಗೆ ಚೀನಾ ಆ ರೀತಿ ಮಾಡ್ಬೋದು. ಒಟ್ಟಾರೆಯಾಗಿ ಇದೇನು ಈ ಖಂಡನೆ ಏನಿದೆ, ಒಂದು ದೃಷ್ಟಿಯಿಂದ ಎಸ್, ಭಾರತಕ್ಕೆ ಬೆಂಬಲ ದೊರಕಿದ ಹಾಗೆ. ವಿಶ್ವದ 5 ಪ್ರಮುಖ ಭದ್ರತಾ ಮಂಡಳಿಯ ಸದಸ್ಯ ರಾಷ್ಟ್ರಗಳಿವೆ, ಅವು ಭಾರತವನ್ನು ಬೆಂಬಲಿಸಿದವೆ ಅಂತ ನಾವು ಸಮಾಧಾನ ಪಟ್ಕೋಬಹುದು, ನಮ್ಮ ಜೊತೆಗಿದ್ದಾರೆ ಅಂತ ಸಮಾಧಾನ ಪಟ್ಕೋಬಹುದು. ನಾವು ಮುಂದೆ ಯಾವುದೇ ಕ್ರಮವನ್ನು ಕೈಗೊಂಡ್ರೆ ಅವ್ರು ಬೆಂಬಲ ನೀಡಬಹುದು ಅನ್ನೋ ನಿರೀಕ್ಷೆ ಇಟ್ಕೋಬಹುದು. ಅದನ್ನು ಮೀರಿ ಈ ನನ್ನ ಮಗನ ತೀರ್ಮಾನ ಖಂಡನೆಗಳಿಗೆ ಕವಡೆ ಕಾಸಿನ ಬೆಲೆ ಇಲ್ಲ. ಏನು ಹೇಳಿ, ಕವಡೆ ಕಾಸಿನ ಬೆಲೆ ಏನು, ಅವ್ರು ತೀರ್ಮಾನ ತಗೊಂಡ್ರು ಏನಾಗಲ್ಲ, ತೀರ್ಮಾನ ತಗೊಳ್ದಿದ್ರು ಏನಾಗಲ್ಲ. ಒಂದು ರೀತಿ ಅಮೇರಿಕಾದಲ್ಲಿ ನಿಯಂತ್ರಣದಲ್ಲಿದೆ ಯುನೈಟೆಡ್ ನೇಷನ್ಸ್. ಇದು ಒಂದು ತೀರ್ಮಾನ ತಗೊಂಡಿದ್ದು ಸಮಾಧಾನ ಪಡಬಹುದು. ಸೊ ಅದ್ರ ಜೊತೆಗೆ ಏನು ಗೊತ್ತಾ, ಈ ರೀತಿ ಇನ್ನೊಂದು ಹೇಳ್ಬೇಕು ಅಂತಿದ್ದೆ. ಈ ರೀತಿ ಒಂದು ಖಂಡನಾ ನಿರ್ಣಯ ನೀವು ಪಾಸ್ ಮಾಡಿದ ತಕ್ಷಣ ಭಯೋತ್ಪಾದನೆ ನಿಂತೋಗ್ಬಿಡುತ್ತಾ? ಸೊ ಪಾಕಿಸ್ತಾನ ಭಯೋತ್ಪಾದನೆ ನಡೆಸುವ ಸಂದರ್ಭಗಳಲ್ಲಿ ಮೊದಲೆಲ್ಲ ಒಂದು ಮಾತನ್ನ ಪಾಕಿಸ್ತಾನದ ರಕ್ಷಣಾ ಸಚಿವರು ಹೇಳಿದ್ದಾರೆ, you have to take it serious. ನಾನು ಅದ್ರ ಬಗ್ಗೆ ಮಾತನಾಡಿದ್ದೆ. 30 ವರ್ಷಗಳ ಕಾಲ ಪಾಕಿಸ್ತಾನ ಈ ಡರ್ಟಿ ಗೇಮ್ ಏನು ನಡೆಸ್ತು, ಡರ್ಟಿ ಗೇಮ್ ಅಂದರೆ ಭಯೋತ್ಪಾದಕರು, ಅದಕ್ಕೆ ಅಮೇರಿಕಾನೇ ನಮ್ಮನ್ನು ಬಳಸ್ಕೊಳ್ತು, ಇಂಗ್ಲೆಂಡ್ ಬಳಸ್ಕೊಳ್ತು ಅಂತ ಸುಳ್ಳು ಅಲ್ವೇ ಅಲ್ಲ. ಪಾಕಿಸ್ತಾನ ಸದಾ ಭಾರತದ ಮೇಲೆ ಕಾಲು ಕೆದರ್ಕೊಬಂದು ಭಯೋತ್ಪಾದಕರ ತರಬೇತಿ ಕೊಟ್ಟು ಇಂಡಿಯಾಕ್ಕೆ ಕಳಿಸ್ತಿದ್ರೆ ಆವಾಗ ಅಮೇರಿಕ ಏನು ಮಾಡ್ತಿತ್ತು, ಯುನೈಟೆಡ್ ನೇಷನ್ ಏನು ಮಾಡ್ತಾ ಇತ್ತು, ದೇವ್ರ ಪೂಜೆ ಮಾಡ್ತಾ ಇತ್ತಾ, ಏನು ಮಾಡ್ತಾ ಇತ್ತು? ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆ ಇನ್ಯಾವುದೋ ಹೆಸರಿನಲ್ಲಿ ಬೆಂಬಲ ಕೊಡ್ತಾ ಅಮೇರಿಕನೇ ಕಾಸು ಕೊಡ್ತಿರ್ಲಿಲ್ವಾ ಪಾಕಿಸ್ತಾನಕ್ಕೆ?
ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಕೊಟ್ಟು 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 ಉಳಿದಿದ್ದೆ ಅಮೇರಿಕ. ಅದ್ರ ಜೊತೆ 1971ರ ಯುದ್ಧದಲ್ಲಿ ಇಂದಿರಾ ಗಾಂಧಿಯವ್ರ ಮೇಲೆ ಇಲ್ಲಿ ಯುದ್ಧಕ್ಕೆ ಹೋಗ್ಲೇ ಕೂಡುದು ಅಂತ ಪ್ರೆಷರ್ ಹಾಕಿದ್ದೆ ಯಾರು? ಅಮೆರಿಕ ಅಲ್ವಾ? ಆದ್ರೆ ಇಂದಿರಾ ಗಾಂಧಿ ಐರನ್ ಲೇಡಿ, ಕ್ಯಾರೆ ಮಾಡಿಲ್ಲ ಅವಳು. ನಾನು ಯುದ್ಧ ಮಾಡ್ತೀನಿ ಹೋಗಿ ನೀವು ಮುಚ್ಕೊಂಡು ಕೂತ್ಕೊಳ್ಳಿ ಅಂತ. ಸೊ ಅಮೆರಿಕ ಅಂತ ಡಬಲ್ ಗೇಮ್ ಮಾಡಿದೆ. ಸೊ ಇದು ಹಾಗೆ ಯುನೈಟೆಡ್ ನೇಷನ್ಸ್ ಏನಿದೆ, UN ಕೆಲ್ಸಕ್ಕೆ ಬಾರದಿರೋ ಸಂಸ್ಥೆ, ಹಾಳಾಗ್ಬಿಡಿ. ಈ ನೆಕ್ಸ್ಟ್ ವಿಷಯ ವಿಚಾರ ನೋಡೋಣ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡಿರುವ ಮಾತು ಮೈಸೂರಲ್ಲಿ. ಸೊ ಅವರು ಆಡಿರುವ ಮಾತನ್ನ ಹಿಡಿದುಕೊಂಡು ಈಗಾಗಲೇ ಮಾಧ್ಯಮಗಳು ಶುರು ಮಾಡಿಬಿಟ್ಟು ಯಾವುದೋ ಎರಡು ಚಾನೆಲ್ಗಳು ನೋಡ್ತಾ ಇದ್ದೆ, ಜಾಡಿಸ್ತಾ ಕೂತ್ಕೊಂಡಿದ್ರು. ಸಿದ್ದರಾಮಯ್ಯ ಯಾಕೆ ಹೇಳಿದರು, ಸಿದ್ದರಾಮಯ್ಯ ಉಗ್ರರಿಗೆ ಬೆಂಬಲ ಕೊಡುತ್ತಿದ್ದಾರಾ ಅಂತೆಲ್ಲ ಹೊಡಿತಾ ಇದ್ರು. ಇಂಥ ಪತ್ರಿಕೋದ್ಯಮ ಸಿದ್ದರಾಮಯ್ಯ ಹೇಳಿದ್ದೇನು, ಒಂದು ಪೆಹಲ್ಗಾಮ್ದಲ್ಲಿ ನಡೆದಂತಹ ಈ ಹತ್ಯಾಕಾಂಡಕ್ಕೆ ಬಹುಮುಖ್ಯವಾದ ಕಾರಣ ಭದ್ರತಾ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯ. ತಪ್ಪ ಇದು? ಈ ಬಗ್ಗೆ ಚರ್ಚೆ ನಡೆಸಬೇಕಲ್ವಾ? ಈ ಕೂತ್ಕೊಂಡು ಸಿದ್ದರಾಮಯ್ಯ ಬೈತಾ ಕೂತಿದ್ದಾರಲ್ಲ, ನೀವು ಚರ್ಚೆ ಮಾಡಿದಿರ ಅದರಲ್ಲಿ ಭದ್ರತಾ ಯಾವುದೇ ಒಂದೇ ಒಂದು ಚಾನಲ್ ಕೂಡ ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡಿಲ್ಲ, ಇಂಟೆಲಿಜೆನ್ಸ್ ವೈಫಲ್ಯದ ಬಗ್ಗೆ ಮಾತಾಡಿಲ್ಲ. ಇಂತಹ ಮೋದಿ ಬಂದ ಮೇಲೆ 2014ರಿಂದ ಸತತವಾಗಿ ನಡೀತಾ ಬಂದಂತಹ ಬಹುತೇಕ ಈ ಒಂದು ಭಯೋತ್ಪಾದಕ ದಾಳಿ ಏನಿದೆ ಅದರ ಎಲ್ಲದರಲ್ಲೂ ಕೂಡ ಭದ್ರತಾ ವೈಫಲ್ಯ, ಇಂಟೆಲಿಜೆನ್ಸ್ ವೈಫಲ್ಯ ಇದೆ. ಅದ್ರ ಬಗ್ಗೆ ಈ ದೇಶ ಚರ್ಚೆನೇ ನಡೆಸಲ್ಲ. ಯಾಕೆಂದ್ರೆ ಮಾಧ್ಯಮಗಳೆಲ್ಲ ಗೋಧಿ ಮೀಡಿಯಾ, ಲ್ಯಾಪ್ಟಾಪ್ ಮೀಡಿಯಾ ತೊಡೆ ಮೇಲೆ ಕೂಡಿಸ್ಕೊಳ್ಳಿದ್ದಾರೆ ಮೋದಿ ಅವರು. ಅದ್ರ ಬಗ್ಗೆ ಚರ್ಚೆನೇ ಮಾಡಲ್ಲ. ಈಗ ಸಿದ್ದರಾಮಯ್ಯ ಹೇಳಿದ್ರು ಇದರಲ್ಲಿ ಏನು ಅವ್ರು ಇನ್ನೊಂದು ಮಾತು ಏನು ಹೇಳಿದ್ರು, ಈಗ ಏನು ಮಾಡಿದ್ರೆ ಏನ್ರಿ ಪ್ರಯೋಜನ? ಈಗ ಆ 28 ಜನ ಹಸು ನೀಡ್ತಿರಲ್ಲ, ಅವ್ರ ಜೀವ ವಾಪಸ್ ಬರುತ್ತಾ? ಸಿದ್ದರಾಮಯ್ಯ ಕೇಳಿದ ಪ್ರಶ್ನೆ. ಈ ಪ್ರಶ್ನೆ ಕೇಳಿದ ತಕ್ಷಣ ಅದಕ್ಕೆ ಮಾಧ್ಯಮಗಳು ಹೇಳಿದ್ರು, ಓ ಉಗ್ರಗಾಮಿಗಳ ಪರವಾಗಿದ್ದಾರೆ, ಈಗ ಜೀವ ವಾಪಸ್ ಬರುತ್ತಾ ಅಂತ ಕೇಳುವ ಮೂಲಕ ಅವರು ಉಗ್ರಗಾಮಿಗಳಿಗೆ ಚಟುವಟಿಕೆಗೆ ಬೆಂಬಲ ನೀಡ್ತಿದ್ದಾರೆ ಅಂತ ಒಂದು ಚಾನೆಲ್ನ ಒಬ್ಬ ಆ್ಯಂಕರ್, ತಲೆ ನೆರೆದಿರೋವನ ತಲೆ ನೆರೆದವನ ಗೊತ್ತಿಲ್ಲ, ಹೇಳ್ತಾ ಕೂತಿದ್ದಾರೆ. ಅಲ್ರಿ, ಜೀವ ಬರುತ್ತಾ? ಈಗ ಮೊದಲೇ ಫೇಲ್ಯೂರ್ ಆಗ್ಬಿಟ್ಟಿದೆ, ಫೇಲ್ಯೂರ್ ಆದ್ಮೇಲೆ ಈಗ ಏನ್ ಮಾಡ್ತೀರಿ ಅಲ್ವಾ? ಈ ಪ್ರಶ್ನೆ ಕೇಳಿದ್ರೆ ಉಗ್ರಗಾಮಿಗಳಿಗೆ ಬೆಂಬಲ ಕೊಟ್ಟಂಗೆ ಆಗುತ್ತೆ ಸ್ವಾಮಿ. ಕಾಮನ್ ಸೆನ್ಸ್ ಅಲ್ವಾ? ನೀವು ಸಿದ್ದರಾಮಯ್ಯನವರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಅವ್ರು ಹೇಳಿದ ಯಾವುದೋ ಹೇಳಿಕೆ ತಗೊಂಡು ತಿರುಚುತ್ತಾ ಹೋಗೋದು. ಬಹುತೇಕ ಕನ್ನಡ ಚಾನೆಲ್ಗಳು ಇದೇ ಕೆಲಸ ಮಾಡ್ತವೆ. ಈ ಕನ್ನಡದ ಬಹುತೇಕ ಚಾನೆಲ್ಗಳಿಗೆ ಸಿದ್ದರಾಮಯ್ಯನ ಕಂಡ್ರಾಗಲ್ಲ ಅಲ್ವಾ? ಯಾಕೆ ಅಂತ ನಾನು ಭಾಳ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಿದ್ದೀನಿ, ಈಗ ಹೇಳಕ್ ಹೋಗಲ್ಲ. ಸಿದ್ದರಾಮಯ್ಯನವರು ಹಿಂದ ಪರವಾಗಿದ್ದಾರೆ, ಇನ್ನೊಂದಿದ್ದಾರೆ ಮಾಧ್ಯಮ. ಸೊ ಇವರು ನಿಯಂತ್ರಣದಲ್ಲಿ, ಬ್ರಾಹ್ಮಣರ ನಿಯಂತ್ರಣ, ಅವು ಸಹಿಸ್ಕೊಳ್ಳಲ್ಲ. ಈ ಮನಸ್ಸಿರುತ್ತಲ್ಲ, ಮೇಲ್ಜಾತಿಯ ಶ್ರೇಷ್ಠತೆಯ ಮನಸ್ಸು ಹಾಗೆ ಒಪ್ಕೊಳ್ಳಲ್ಲ. ಅದು ಅವರು CM ಆಗಿರೋದು 2 ಟರ್ಮ್ ಆಗಿರೋದು ಇದು ಉರಿಯುತ್ತೆ ಒಳಗಡೆ. ಈ ಉರಿಯುವ ಕಾರಣಕ್ಕಾಗಿ ಇಂಥ ಹೇಳಿಕೆ ಮಾಡಿ ಎಲ್ಲರೂ ಸಿಕ್ಸ್ ಹಾಕ್ಬೇಕು ಅಂತ ಮುಡಾದ ಬಗ್ಗೆ ಟ್ರೈ ಮಾಡಿದ್ರು. ಏನು ಇಡೀ ಕರ್ನಾಟಕವನ್ನೇ ಸಿದ್ದರಾಮಯ್ಯ ತಮ್ಮ ಅಧಿಕಾರ ಬಳಸಿ ಖರೀದಿ ಮಾಡಿಬಿಟ್ಟಿದ್ದಾರೆ ನಾವು ಮಾತಾಡಿದ್ರು. ಆದರೆ ಉಳಿದವರು ಯಾರು ಕೂಡ, ಎಷ್ಟು ಜನ ರಾಜಕಾರಣಿಗಳು ಊರೂರನ್ನೇ ನುಂಗಿ ನೀರು ಕುಡಿದಾರೆ, ಅವ್ರ ಬಗ್ಗೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್, ಇನ್ವೆಸ್ಟಿಗೇಟಿವ್ ವರದಿ ಮಾಡೋಕ್ಕೆ ಏನಾಗಿದೆ ನಿಮಗೆ? ಯಾರ್ದಾದ್ರು ಚರ್ಚೆ ಮಾಡಿದ್ದೀರಾ? ಕುಮಾರಸ್ವಾಮಿ ಅವರ ಕೇತಗಾನಹಳ್ಳಿ ಬಗ್ಗೆ ಕೋರ್ಟ್ನಲ್ಲಿ ಬಂದಿದ್ದು ಬಿಟ್ಟರೆ ನೀವೇನು ಕಳೆದು ಕಟ್ಟೆ ಹಾಕಿದ್ದೀರಿ? ಯಾರ್ಯಾರ ಕುಟುಂಬದ ರಾಜಕಾರಣಕ್ಕೆ ಬರೋಕ್ಕಿಂತ ಮೊದಲು ಅವ್ರದ್ದು ಎಷ್ಟು ಆಸ್ತಿ ಇತ್ತು, ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ಏನಾದರೂ ತಾವು ವರದಿ ಮಾಡಿದಿರೋ? ನೋ. ಸಿದ್ದರಾಮಯ್ಯ ಸಿಕ್ಕರು. ಸೊ ಸಿದ್ದರಾಮಯ್ಯ ಹೇಳಿದ್ದು ತಪ್ಪಲ್ಲ. ಅವ್ರು ಇನ್ನೊಂದು ಮಾತನ್ನ ಅದ್ರ ಜೊತೆ ಹೇಳಿದ್ದು, ಅದೇನು ಅಂದರೆ, ಸೊ ಯುದ್ಧ ಏನಿದೆ, ಯುದ್ಧ ಎಲ್ಲಕ್ಕೂ ಪರಿಹಾರ ಅಲ್ಲ, ಯುದ್ಧ ಬೇಡ ಅನ್ನುವ ಸ್ಥಿತಿಯಲ್ಲಿ ಮಾತನಾಡಿದ್ದಾರೆ. ಅದು ಅವರ ಅಭಿಪ್ರಾಯ. ಅಭಿಪ್ರಾಯ ಹೇಳುವ ಹಕ್ಕು ಇಲ್ವ ಅವರಿಗೆ? ಯುದ್ಧ ಬೇಡ ಅಂದ್ಬಿಟ್ರೆ ನೀವು ಉಗ್ರಗಾಮಿಗಳ ಪರ ಅಂತ ಮಾಧ್ಯಮಗಳು ಮಾತಾಡೋಕೆ ಶುರು ಮಾಡಿದ್ರೆ, ಯುದ್ಧ ಯಾಕೆ, ಯುದ್ಧದ ಪರಿಣಾಮ ಏನಾಗುತ್ತೆ, ದೇಶದ ಆರ್ಥಿಕತೆ ಎಲ್ಲೋಗುತ್ತೆ? ಒಂದು ಯುದ್ಧ ಅಂದ್ರೆ ಇವತ್ತಿನ ದಿನ ಸಾಮಾನ್ಯ ಆದದ್ದಲ್ಲ. ಇದ್ದಕ್ಕಿದ್ದಾಗ ಹಣದುಬ್ಬರ ಜಾಸ್ತಿ ಆಗ್ತಾ ಹೋಗುತ್ತೆ, ದಿನಬಳಕೆಯ ವಸ್ತುಗಳು ಮಾರ್ಕೆಟಲ್ಲಿ ಸಿಗೋದು ಕಷ್ಟ ಆಗ್ಬೋದು, ನಮ್ಮ ಹಣ ದುಡ್ದಿದ್ದೆಲ್ಲ ಯುದ್ಧದ ಮೇಲೆ ಹಾಕಬೇಕಾಗತ್ತೆ. ಆದ್ರಿಂದ ಯುದ್ಧ ಬೇಕಾ ಬೇಡವೋ, ಯುದ್ಧ ಅದು ಅವರ ಅಭಿಪ್ರಾಯ. ಈಗ ಯುದ್ಧ ಬೇಕಾಗಿಲ್ಲ ಅಂತ ಆ ವಿಚಾರವನ್ನು ಹಿಡಿದುಕೊಂಡು ಅದಕ್ಕೆ ಇನ್ನೊಂದು ತಿರುವನ್ನು ಕೊಟ್ಟು ಮಾಧ್ಯಮಗಳು ಮಾತಾಡ್ತಾ ಇವೆ. ಸೊ ಅದರಿಂದ ಇದ್ರ ಬಗ್ಗೆ ಚರ್ಚೆ ನಡಿಬೇಕು. ಅವರು ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದ ಭದ್ರತಾ ವೈಫಲ್ಯ ಏನಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಏನಿದೆ, ಅದರ ಬಗ್ಗೆ ಚರ್ಚೆ ನಡಿಲೇಬೇಕು. ಇದು ಡೆಮಾಕ್ರಸಿ. ಇದು 4 ಜನ RSS ಕಾರ್ಯಕರ್ತರು ಇನ್ನೊಬ್ಬರು ಕುಳಿತು ಈ ಬಗ್ಗೆ ಚರ್ಚೆ ನಡೆಸುವ ಹಾಗಿಲ್ಲ ಅಂತ ಹೇಳೋದಾಗ್ಲಿ, ಯಾವುದಾದ್ರು ಆ್ಯಂಕರ್ಗಳ ಕುಳಿತು ಮೋದಿಯನ್ನ ಇದಕ್ಕೆ ಎಳೆದು ತರಬೇಡಿ, ಮೋದಿ ಇದನ್ನು ಮೀರಿದ ಮಹಾನ್ ನಾಯಕರು, ಮೋದಿಯನ್ನು ಎಳೆತರದೆ ಈ ಕೂತ್ಕೊಂಡು ಭಾಷಣ ಹೊಡೆಯ ಆ್ಯಂಕರ್ಗಳನ್ನ ಎಳ್ಕ ಬಂದ್ಬಿಟ್ಟು ಹೇಳಕ್ಕಾಗುತ್ತೇನ್ರಿ? This is a nonsense ಅಂತ, ನಾನ್ಸೆನ್ಸ್, ಅಟರ್ ನಾನ್ಸೆನ್ಸ್. ಅದರಿಂದ ಈ ಒಂದು ಬಗ್ಗೆ ಚರ್ಚೆ ನಡೀಲೇಬೇಕಾದ್ದು ಬಹಳ ಮುಖ್ಯವಾದ್ದು. ಇನ್ನು ಪಾಕಿಸ್ತಾನದ ಕಡೆ ಬರೋಣ. ಪಾಕಿಸ್ತಾನದಲ್ಲಿ ಒಂದು ಯುದ್ಧದ ಭಯ ಕಾರ್ಮೋಡ ಪಾಕಿಸ್ತಾನದಲ್ಲಿ ತುಂಬಿದೆ. ಅದರ ಜೊತೆಗೆ ಈಗಾಗಲೇ ಭಾರತ ಸರ್ಕಾರ ತೆಗೆದುಕೊಂಡ ಬಹುತೇಕ ಕ್ರಮಗಳು ಅವರನ್ನ ನಡುಗಿಸಿದೆ ಅನ್ನೋ ಅನುಮಾನ ಬೇಡ. ಎಸ್ಪೆಷಲಿ ನೀರು ಏನಿದೆ ಅದರ ಆ್ಯಕ್ಟ್ ಇದನ್ನು ಮಾಡಿರುವುದು, ಸಿಂಧೂ ನದಿ ನೀರು ಭಾಳ ಸೀರಿಯಸ್ ಆದ ರಿಪರ್ಕಷನ್ ಆಗ್ತಾ ಇದೆ. ಸೊ ಆದ್ದರಿಂದನೇ ಬಿಲಾವಲ್ ಭುಟ್ಟೋ ಭಟ್ಟ ಅಂತಲೇ ಬರ್ತದೆ, ಭಾಳ ಜನ ಇರ್ಬೋದು. ಬಿಲಾವಲ್ ಭುಟ್ಟೋ ಅವರು ಏನಿದ್ದಾರೆ, ಅವರು ರಕ್ತಪಾತದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ಯುದ್ಧ ಅಂದರೆ ರಕ್ತಪಾತ, ಯುದ್ಧದ ವಾತಾವರಣವನ್ನು ಸೃಷ್ಟಿಸಿದವರು ತಾವು, ಪಾಕಿಸ್ತಾನದವರು. ಭಯೋತ್ಪಾದಕ ಚಟುವಟಿಕೆಯನ್ನ ನಡೆಸಿ ಭಾರತದ ಒಳಗಡೆ ರಕ್ತದ ಚೆಲ್ಲಾಟ ಆಡಿದವರು ತಾವು ಅಲ್ವಾ? ಈಗ ಯುದ್ಧ ಆದರೆ ರಕ್ತ ಚೆಲ್ಲಿದ್ರೆ ನೀವೇ ಜವಾಬ್ದಾರಿ, ಅದರಿಂದ ರಕ್ತಪಾತ ಆಗುತ್ತೆ, ಎಚ್ಚರಿಕೆ, ನೀವು ನೀರು ಬಿಡಲೇಬೇಕು, ಇಂಥ ಬೆದರಿಕೆಗಳಿಲ್ವೇ? ಆ ಬೆದರಿಕೆಗಳು ವರ್ಕೌಟ್ ಆಗಲ್ಲ. ಅದ್ರ ಜೊತೆ ಪಾಕಿಸ್ತಾನ ಯಾಕೆ ಇದನ್ನು ಮಾಡಿಸ್ತು, ಯಾಕೆ ಅನ್ನೋದು ಕಾರಣಗಳ ಬಗ್ಗೆ ಚರ್ಚೆ ನಡೀತಾ ಇಲ್ಲ. ಒಂದು, ಪೆಹಲ್ಗಾಮ್ದಲ್ಲಿ ನಡೆದ ದಾಳಿಯ ಮಾದರಿ ಇದೆಯಲ್ಲ, ಅದು ಬಲೂಚಿಸ್ತಾನದಲ್ಲಿ ಅವರು ರೈಲ್ವೆ ಹೊಡೆದಾಕಿ ಇದು ಮಾಡಿದ್ರು ನೋಡಿ, ಅದೇ ಮಾದರಿಯಲ್ಲಿ ಅಲ್ಲೂ ಕೂಡ ರೈಲನ್ನು ತಡೆಗಟ್ಟಿದವರು ಯಾರು? ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಇದೆ, ಅವರ ಕಾರ್ಯಕರ್ತರು ಒಳಗಡೆ ಹೋಗಿ ನೀವು ಯಾರು ಅಂತ ಕೇಳಿ, ನೀವು ಪಂಜಾಬಿಗಳು ಅಂತಂದರೆ ಹೊಡೆದಾಕಿದ್ದಾರೆ. ಸೊ ಪಂಜಾಬಿಗಳನ್ನು ಸಿಲೆಕ್ಟ್ ಮಾಡಿ ಹೊಡೆದಾಕಲಾಗಿದೆ. ಸೊ ಅದೇ ಮಾದರಿಯನ್ನು ಈಗ ಕಾಶ್ಮೀರದಲ್ಲಿ ಬಳಸಲಾಗಿದೆ. ಯಾಕೆ? ಒಂದು, ಕಾಶ್ಮೀರದಲ್ಲಿ ಇದೇ ಮಾದರಿಯನ್ನು ಅನುಸರಿಸ್ತಾ ಇರೋದ್ರಿಂದ ಒಂದು ಅಂಶ ಸ್ಪಷ್ಟವಾದದ್ದು, ಪಾಕಿಸ್ತಾನದ ಸೈನ್ಯ ISI ಇದ್ರ ಹಿಂದಿದೆ. ಅವರು ಏನು ಅಂದ್ಕೊಂಡಿದ್ದಾರೆ, ಒಂದು ಬಲೂಚಿಸ್ತಾನದಲ್ಲಿ ನಡೆದ ಎಲ್ಲ ಈ ದುರ್ಘಟನೆಗಳಿಗೆ ಭಾರತ ಕಾರಣ ಅನ್ನುವುದು ಅವ್ರ ತಪ್ಪು ಕಲ್ಪನೆ. ಭಾರತ ಇದರ ಹಿಂದಿದೆ ಅಂತ ಇವತ್ತು ಈಗಲೂ ಹೇಳಿದ್ದಾರೆ. ಬಲೂಚಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಗೆ ಭಾರತ ಹಣವನ್ನು ಕೊಟ್ಟು ರೆಡಿ ಮಾಡಿ ತಮ್ಮ ವಿರುದ್ಧ ಬಿಡ್ತಾ ಇದೆ ಅನ್ನೋದು ಪಾಕಿಸ್ತಾನದ ಆರೋಪ. ಆ ಆರೋಪ ಮತ್ತು ಆ ನಂಬಿಕೆ ಇಟ್ಟುಕೊಂಡವರು ಅದೇ ಮಾದರಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನಾವು ಉತ್ತರ ಕೊಡಬೇಕು ಅಂತ ಹೊರಟಾಗಿ ಕಾಣುತ್ತೆ. ಅದೇ ಮಾದರಿಯಲ್ಲಿ ನಾವು ಕಾಶ್ಮೀರದಲ್ಲಿ ಉತ್ತರ ಕೊಡೋಣ ಇವರಿಗೆ. ಹೇಗೆ ಬಲೂಚಿಸ್ತಾನದಲ್ಲಿ ಹೆಂಗಸರು ಮಕ್ಕಳನ್ನು ಬಿಟ್ಟು ಕೇವಲ ಪಂಜಾಬಿ ಅವ್ರನ್ನ ಹೊಡೆಯಲಾಯಿತು, ಅದೇ ರೀತಿ ಕಾಶ್ಮೀರದಲ್ಲಿ ಹೆಂಗಸರು ಮತ್ತು ಮಕ್ಕಳನ್ನು ಬಿಟ್ಟು ಹಿಂದೂಗಳನ್ನು ಮಾತ್ರ ಹೊಡೆಯಬೇಕು ಅನ್ನೋ ತೀರ್ಮಾನಕ್ಕೆ ಅವರು ಬದ್ಧತೆ. ಅದೇ ಮಾದರಿ. ಆದ್ದರಿಂದ ಪಾಕಿಸ್ತಾನದ ಒಳಗಡೆ ಭಯ ಇದೆ, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಅವರು ತಾವೇ ಮಾಡಿಸಿದ್ದು ಇದನ್ನು. ಆ ಭಯದಿಂದಾಗಿ ಅವರು ಆ ರೀತಿ ರಿಯಾಕ್ಟ್ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಪ್ರತಿ ನಿಮಿಷನೂ ಅಷ್ಟೇ, ನಮ್ಮ ಹತ್ರ ಏನಿದೆ ಗೊತ್ತೇನ್ರಿ, ನಮ್ಮ ಹತ್ರ ಯಾವ ಕ್ಷಿಪಣಿ ಇದೆ ಗೊತ್ತೇನ್ರಿ, ನಾವು ಅಣು ಬಾಂಬ್ ಇದೆ ನಮ್ಮ ಹತ್ರ ಅಂತ ಇದೆಲ್ಲ ಹೇಳೋದು ಭಯದಿಂದ ಹೇಳೋದು. ಈ ಹೇಳಿಕೆಗಳನ್ನು ಹೇಳುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಒಂದು ಭಯವನ್ನು ಹುಟ್ಟಿಸ್ಬೇಕು, ನಾವು ಬಾಂಬ್ ಹಾಕ್ಬಿಡ್ತೀವಿ ಅಂತ ಭಯ ಹುಟ್ಟಿಸಿ ವಿಶ್ವದ ದೊಡ್ಡ ದೊಡ್ಡ ರಾಷ್ಟ್ರಗಳು ಬಂದ್ಬಿಟ್ಟು ಹಂಗೆ ಮಾಡಬೇಡ್ರಪ್ಪ, ಭಾರತ ಕೇಳ್ತೀವಿ ನಾವು ಅಂತೇಳಿ ಇವರು ಸಂರಕ್ಷಣೆ ಮಾಡಬೇಕು ಅನ್ನೋದಕ್ಕೆ ಪಾಕಿಸ್ತಾನ ಮಾಡಿದಂಥ ಕಾರಣ. ಇದು ಇವತ್ತಿನ ಮಧ್ಯಾಹ್ನದ ಸುದ್ದಿ ಮತ್ತು ವಿಶ್ಲೇಷಣೆ, ಮಧ್ಯಾಹ್ನದ ನ್ಯೂಸ್ ಆ್ಯಂಡ್ ವ್ಯೂಸ್. ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯ. ಎಲ್ಲರೂ ಕೂಡ ನಮಸ್ಕಾರ, ಒಳ್ಳೆಯದಾಗಲಿ.